Tumakuru first crime news, ಜನಪರ ನ್ಯಾಯಪರ.
ಹತ್ತನೇ ವರ್ಷದ ದಶೋತ್ಸವ. The National and Rural Education Association ನಂದನ ಶಾಲೆಯ ಹತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇಂದು ಮಂಚೇನಹಳ್ಳಿ ಆಚಾರ್ಯ ಸಂಯುಕ್ತ ಪದವಿ ಪ್ರೌಢಶಾಲೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಿಂದ ಉದ್ಘಾಟಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಸೌಮ್ಯ ನಾಗಸಂದ್ರರವರು ಕಾರ್ಯಕ್ರಮ ಉದ್ಘಾಟಿಸಿ, ಮಕ್ಕಳಿಗೆ ಶಾಲೆಯಲ್ಲಿ ಶಿಕ್ಷಕರು ಶಿಕ್ಷಣದ ಜೊತೆಯಲ್ಲಿ ಸಂಸ್ಕೃತಿಯನ್ನು ಕಲಿಸಬೇಕು. ಮಕ್ಕಳು ವಿದ್ಯೆಯೊಂದಿಗೆ ಗುರುಗಳನ್ನು ಗೌರವಿಸಬೇಕು. ಮನೆಗಳಲ್ಲಿ ತಾಯಿಯೇ ಮೊದಲ ಗುರು. ಈಗಿನ ಪೀಳಿಗೆಗೆ ಟಿವಿ, ಮೊಬೈಲ್ಗಳು ಅತ್ಯಂತ ಸನಿಹವಾಗಿದ್ದು, ಆದಷ್ಟು ಪೋಷಕರು ಮಕ್ಕಳಿಗೆ ಮೊಬೈಲ್ ಬಳಕೆ ಮತ್ತು ಟಿವಿ ಟಿವಿ ವೀಕ್ಷಣೆಯಿಂದ ದೂರವಿರಿಸಬೇಕು. ಮಕ್ಕಳು ಸ್ನೇಹಿತರೊಂದಿಗೆ ಆಟವಾಡಲು, ಬೇರೆ ರೀತಿಯಲ್ಲಿ ತಮ್ಮ ಬುದ್ಧಿ ಉಪಯೋಗಿಸಿ ಆಟಗಳಲ್ಲಿ ತೊಡಗಿಸುವ ಕಾರ್ಯವನ್ನು ಪೋಷಕರು ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಪುಟಾಣಿ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿವಿಧ ರೀತಿಯಲ್ಲಿ ಪ್ರದರ್ಶಿಸಿದರು. ಮಕ್ಕಳ ನೃತ್ಯ ಪ್ರದರ್ಶನಕ್ಕೆ ಪೋಷಕರೇ ಫಿದಾ ಆಗಿದ್ದರು. ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದ ಲಕ್ಷ್ಮಣಗೌಡರು, ನಿವೃತ್ತ ಪ್ರಾಂಶುಪಾಲರು, ಜಿಎನ್ ನಾಗರಾಜ್ ಆಚಾರ್ಯ, ಆಡಳಿತ ಮಂಡಳಿ ಸೆಕ್ರೆಟರಿ ಮಂಚೇನಹಳ್ಳಿ ಹಾಗೂ ನಂದನ ಶಾಲೆಯ ಅಧ್ಯಕ್ಷರು ಡೀನ್ ಬಾಲಸುಬ್ರಹ್ಮಣ್ಯಂ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಪ್ರಿಯಾಂಕಾ, ಗಣ್ಯರು ಉಪಸ್ಥಿತಿಯಲ್ಲಿ ಮೊದಲಿಗೆ ಭರತನಾಟ್ಯ ನೃತ್ಯ ಪ್ರದರ್ಶನ. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಪ್ರಿಯಾಂಕಾ, ಗಣ್ಯರ ಉಪಸ್ಥಿತಿಯಲ್ಲಿ ಸಾಂಸ್ಕೃತಿಕ ಕ್ರೀಡೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ಅತಿಥಿಗಳಿಂದ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ನಂದನ ಶಾಲೆಯ ಮುಖ್ಯ ಶಿಕ್ಷಕಿ, ಶಿಕ್ಷಕಿಯರು ಹಾಗೂ ಸಹಪಾಠಿಗಳು ಉಪಸ್ಥಿತಿಯಲ್ಲಿದ್ದರು.